ಹಲೋ ಗೆಳೆಯರೇ, ನಮಸ್ಕಾರ. ನಾನಿವತ್ತು ನಿಮಗೆ ಮತ್ತೊಂದು ತುಂಬಾ ಇಂಟ್ರೆಸ್ಟಿಂಗ್ ವಿಚಾರವನ್ನ ತೆಗೆದುಕೊಂಡು ಬಂದಿದ್ದೀವಿ. ಅದು ಏನಪ್ಪಾ ಅಂದ್ರೆ ಕನಸು ಹಾಗೂ ದೇವರಿಗೆ ಸಂಬಂಧಪಟ್ಟಿದ್ದು. ಇದೇನಪ್ಪ ಕನಸು ಅಂತಾರೆ, ದೇವರು ಅಂತಾರೆ, ಇದೇನು ಅಂತ ಯೋಚನೆ ಮಾಡಬೇಡಿ. ದೇವರು ಕನಸಿನಲ್ಲಿ ಬಂದ್ರೆ ಏನು ಅರ್ಥ ಅನ್ನೋದನ್ನ ನಾವಿವತ್ತು ನಿಮ್ಗೆ ಹೇಳೋಕೆ ಹೊರಟಿದ್ದೀವಿ. ಬನ್ನಿ ಹಾಗಿದ್ರೆ ಇವತ್ತಿನ ಈ ವಿಚಾರವನ್ನ ಹೇಳೋಕೆ ಶುರು ಮಾಡ್ತೀವಿ. ಆದ್ರೆ ಅದಕ್ಕೂ ಮೊದಲು ನಿಮ್ಮ ತುಳಸಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೇವರು ಆತ ಕರುಣಾಮಯಿ, ಸಕಲ ಜೀವರಾಶಿಗಳನ್ನ ಸಮಾನಾಗಿ ಕಾಣುವ ದಯಾಮಯಿ. ತಾನು ಏನನ್ನೂ ಬಯಸದೆ ಭಕ್ತರ ನಿಜ ಭಕ್ತಿಗೆ ಒಲಿದು ಬೇಡಿದ್ದನ್ನ ನೀಡುವಾತ. ಇಂಥ ದೇವರು ಭಕ್ತರ ಕನಸಿಗೆ ಬರೋದು ಅಂದ್ರೆ ಅದು ನಿಜಕ್ಕೂ ಪುಣ್ಯ, ಅದು ಭಾಗ್ಯ. ಸರಿ ಹಾಗಿದ್ರೆ ಆ ದೇವರು ನಿಜಕ್ಕೂ ಕನಸಿನಲ್ಲಿ ಕಾಣಿಸಿಕೊಳ್ತಾನ? ಒಂದು ವೇಳೆ ಕಾಣಿಸಿಕೊಂಡ್ರೆ ಅದು ಶುಭಾನ ಅಶುಭಾನ? ಇವೆಲ್ಲವನ್ನೂ ಕೂಡ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹೇಳಬೇಕು ಅಂದ್ರೆ ಕನಸಿನಲ್ಲಿ ದೇವರು ಕಾಣಿಸಿಕೊಳ್ಳುವುದು ಇದೆಯಲ್ಲ, ಇದಕ್ಕೆ ಹಲವಾರು ಅರ್ಥಗಳು ಇವೆ. ಆದರೆ ದೇವರು ಕನಸಿನಲ್ಲಿ ಯಾವ ರೂಪದಲ್ಲಿ ಕಾಣಿಸಿಕೊಂಡರೆ ಏನು ಸೂಚನೆ, ಯಾವ ದೇವರು ಕನಸುಗಳಲ್ಲಿ ಬಂದ್ರೆ ಏನಾಗತ್ತೆ ಅನ್ನೋದು ಮಾತ್ರ ಕುತೂಹಲ. ಇನ್ನು ಈಗಾಗಲೇ ನೀವು ಕನಸಿನಲ್ಲಿ ದೇವರು ಮತ್ತು ದೇವತೆಗಳನ್ನ ನೋಡಿರಬಹುದು ಅಥವಾ ಮುಂದೊಂದು ದಿನ ಇಂತಹ ಕನಸುಗಳು ಬೀಳಲೂಬಹುದು. ಅದರ ಬಗ್ಗೆ ಮುಂಚೆಯೇ ತಿಳಿದುಕೊಳ್ಳುವುದು ಉತ್ತಮ ಅಲ್ವಾ? ಈ ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ಯಾವುದಾದ್ರೂ ದೇವರು ಕಾಣಿಸಿಕೊಂಡ್ರೆ ನಿಜಕ್ಕೂ ನೀವು ಭಯಪಡಬೇಕಿಲ್ಲ, ಬದಲಿಗೆ ಸಂತೋಷ ಪಡಬೇಕು. ಯಾಕೆ ಗೊತ್ತಾ? ಆ ಕನಸಿನ ಪ್ರಕಾರ ನಿಮಗೆ ಭವಿಷ್ಯದಲ್ಲಿ ನಡೆಯುವ ಯಾವುದೋ ಒಂದು ವಿಚಾರದ ಬಗ್ಗೆ ಹೇಳಲು ಬಯಸ್ತಿದ್ದಾನೆ ಅಂತ. ಒಂದು ವೇಳೆ ನೀವು ಯಾವುದೋ ಒಂದು ವಿಚಾರದ ಬಗ್ಗೆ ಗಾಢವಾಗಿ ಚಿಂತೆ ಮಾಡ್ತಾ ಇರ್ತೀರಿ ಅಂತಾನೆ ಇಟ್ಕೊಳ್ಳಿ. ಅಂತಹ ಸಮಯದಲ್ಲಿ ನಿಮ್ಮ ಕನಸಿನಲ್ಲಿ ದೇವರು ಕಾಣಿಸಿಕೊಂಡರೆ ಅದು ನಿಮ್ಮ ಮುಂದಿನ ಜೀವನಕ್ಕೆ ಶುಭ ಸೂಚನೆಯಾಗಿರುತ್ತೆ ಅಂತಾನೆ ಅರ್ಥ. ಅಲ್ಲದೆ ಕನಸಿನಲ್ಲಿ ನೀವು ದೇವರು ಬಂದ್ರೆ ನಿಮಗೆ ಎದುರಾದಂತಹ ಸಮಸ್ಯೆಗಳನ್ನ ತಾಳ್ಮೆಯಿಂದ ಎದುರಿಸಬೇಕು ಅನ್ನೋದಾಗಿದೆ. ನೀವು ಕಷ್ಟಗಳಿಗೆ ಹೆದರಬೇಡಿ, ನಿನ್ನ ಜೊತೆ ನಾನಿದ್ದೇನೆ, ಏನೇ ಎದುರಾದರೂ ಧೈರ್ಯದಿಂದ ಮುನ್ನುಗ್ಗು ಅನ್ನೋದು ಇದರ ಅರ್ಥವಾಗಿದೆ. ಇನ್ನು ನಿಮ್ಮ ಕನಸಿನಲ್ಲಿ ದೇವರು ಬಂದು ನಗ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಆಗ್ಲೂ ಕೂಡ ನೀವು ಚಿಂತೆ ಮಾಡಬೇಕಾಗಿಲ್ಲ. ಯಾಕೆ ಗೊತ್ತಾ? ನಿಮ್ಮ ಕನಸಿನಲ್ಲಿ ಯಾವ ದೇವರು ಬಂದಿರ್ತಾರೋ ಆ ದೇವರಿಗೆ ನಿಮ್ಮ ಮೇಲೆ ಸಂತೋಷವಾಗಿದೆ ಅಂತ ಸೂಚಿಸುತ್ತೆ. ಅಲ್ಲದೆ ದೇವರು ನಿಮಗೆ ಹತ್ತಿರವಾಗಲು ಬಯಸ್ತಾ ಇದ್ದಾನೆ ಎಂದರ್ಥ.
ಜೊತೆಗೆ ನಿಮ್ಮ ಕನಸಿನಲ್ಲಿ ದೇವರು ನಗ್ತಾ ಇರೋದನ್ನ ನೋಡೋದು ದೇವರ ಅನುಗ್ರಹವು ಶೀಘ್ರದಲ್ಲೇ ನಿಮ್ಮ ಮೇಲೆ ಬೀಳಲಿದೆ ಎಂಬುದಾಗಿದೆ. ಆತನ ಕೃಪೆಯಿಂದ ನೀವು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನ ಪಡೆಯುತ್ತೀರಿ ಎಂಬುದರ ಅರ್ಥ ಇದಾಗಿರುತ್ತೆ. ಇನ್ನು ಕೆಲವೊಮ್ಮೆ ಕೆಲವರಿಗೆ ಕನಸಿನಲ್ಲಿ ದೇವರು ಕಾಣಿಸಿಕೊಳ್ತಾನೆ, ಆದರೆ ಏನನ್ನೂ ಮಾತನಾಡದೆ ಮೌನವಾಗಿ ಇರ್ತಾನೆ ಅಂತ ಇಟ್ಕೊಳ್ಳಿ. ಆಗ ಮಾತ್ರ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಯಾಕೆ ಗೊತ್ತಾ? ಇದು ಅಶುಭದ ಸಂಕೇತ ಆಗಿರುತ್ತೆ. ಯಾಕಂದ್ರೆ ತನಗೆ ಅಪಚಾರ ಆಗಿದ್ರೆ ಅಷ್ಟೇ ದೇವರು ಮೌನ ಹಾಗೂ ನೋವಿನಿಂದ ಇರುವಂತೆ ಕಾಣಿಸಿಕೊಳ್ಳೋದು. ದೇವರು ಯಾವುದೋ ಒಂದು ವಿಚಾರದ ಕಾರಣದಿಂದಾಗಿ ದೇವರು ನಿಮ್ಮ ಮೇಲೆ ಕೋಪಿಸಿಕೊಂಡಿರಬಹುದು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ಅಥವಾ ದೇವರು ನಿಮ್ಮ ಮೇಲೆ ನಿರಾಸೆಗೊಂಡಿದ್ದಾನೆ ಎಂಬುದನ್ನ ಈ ಕನಸು ಹೇಳುತ್ತದೆ. ದೇವರು ನಿಮ್ಮ ಕನಸಿನಲ್ಲಿ ಈ ರೀತಿಯಾಗಿ ಕಾಣಿಸಿಕೊಂಡಾಗ ನಿಮ್ಮ ತಪ್ಪುಗಳ ಬಗ್ಗೆ, ನೀವು ಮಾಡಿರುವ ಕೆಲಸದ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳಿ. ನಂತರ ಇನ್ನೊಂದು ಕೆಲಸವನ್ನ ಮಾಡಿ. ಅದೇನು ಅಂದ್ರೆ ಅದು ಸುಲಭ. ದೇವರ ಕೋಣೆಗೆ ಹೋಗಿ ದೇವರ ವಿಗ್ರಹ ಅಥವಾ ಫೋಟೋದ ಬಳಿ ನಿಂತು ಕೈ ಮುಗಿದು ಕೇಳಿಕೊಳ್ಳಿ. ಇಲ್ಲವೇ ಇನ್ನೂ ಒಂದು ಕೆಲಸ ಮಾಡಿ, ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ನನ್ನಿಂದ ತಿಳಿದೋ ಅಥವಾ ತಿಳಿಯದೆಯೋ ಮಾಡಿದ ತಪ್ಪುಗಳು ಆಗಿದ್ರೆ ಕ್ಷಮೆ ಕೇಳಿಕೊಳ್ಳಿ. ಇದರಿಂದ ನಿಮಗೆ ಯಾವ ದೇವರು ಕಾಣಿಸಿಕೊಂಡಿದ್ದಾನೋ ಆ ದೇವರು ಪ್ರಸನ್ನನಾಗುತ್ತಾನೆ. ಇದರ ಜೊತೆ ನೀವು ಕನಸಿನಲ್ಲಿ ದುರ್ಗಾದೇವಿ ನಗ್ತಾ ಇರೋದನ್ನ ನೋಡಿದ್ರೆ ನೀವು ಏನೋ ಧೈರ್ಯಶಾಲಿ ಕಾರ್ಯವನ್ನ ಮಾಡಿದ್ದೀರಿ ಎಂದರ್ಥ. ಆದರೆ ಅದೇ ದುರ್ಗಾದೇವಿ ಕೋಪಗೊಂಡಿರೋದನ್ನ ನೋಡೋದು ಮಾತೆ ದೇವಿಯು ನಿಮ್ಮ ಮೇಲೆ ಯಾವುದೋ ಕಾರಣಕ್ಕಾಗಿ ಕೋಪಗೊಂಡಿದ್ದಾಳೆ ಅನ್ನೋದರ ಸಂಕೇತ. ಶಿವ, ವಿಷ್ಣು ಮತ್ತು ಕೃಷ್ಣನ ಕನಸುಗಳು ಪ್ರೀತಿ ಮತ್ತು ಶುಭ ಕಾರ್ಯಗಳೊಂದಿಗೆ ಸಂಬಂಧವನ್ನ ಹೊಂದಿವೆ. ಹಾಗೆ ನಿಮ್ಮ ಕನಸಿನಲ್ಲಿ ಗಣೇಶನನ್ನ ನೋಡಿದ್ರೆ ನೀವು ಪ್ರತಿ ಅಡಚಣೆಯಿಂದ ಸ್ವಾತಂತ್ರ್ಯವನ್ನ ಪಡೆಯಲಿದ್ದೀರಿ ಅಂತ ಅರ್ಥ. ಜೀವನದಲ್ಲಿ ಎಲ್ಲವೂ ಉತ್ತಮವಾಗಲಿದೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯ ಸಂಕೇತ ಅಂತ ಪರಿಗಣಿಸಲಾಗಿದೆ. ಸ್ಥಗಿತಗೊಂಡ ಕೆಲಸ, ಸಂಪತ್ತು, ವೈಭವ ಮತ್ತು ಗೌರವವನ್ನ ಪೂರ್ಣಗೊಳಿಸುವುದು. ಇದಲ್ಲದೆ ಈ ಕನಸು ಎಂದ್ರೆ ನಿಮ್ಮ ಮನೆಯಲ್ಲಿ ಕೆಲವು ಶುಭ ಕಾರ್ಯಕ್ರಮಗಳು ನಡೆಯಲಿವೆ ಅನ್ನೋದನ್ನ ಈ ಕನಸು ಸೂಚಿಸುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನೀವು ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತಾ ಇರುವಂತೆ ಕನಸು ಬೀಳ್ತು ಅಂತಾನೆ ಇಟ್ಕೊಳ್ಳಿ. ಅದರ ಅರ್ಥ ಏನು ಅಂದ್ರೆ ನೀವು ತುಂಬಾ ಆಧ್ಯಾತ್ಮಿಕರು ಅಂತಾನೆ ಅರ್ಥ. ಗಂಭೀರ ಸಮಸ್ಯೆಯನ್ನ ಪರಿಹರಿಸಲಿಕ್ಕೆ ನೀವು ಬಯಸುವಿರಿ ಅನ್ನೋದನ್ನ ಸೂಚಿಸುತ್ತೆ. ದೇವಾಲಯದಲ್ಲಿ ಶಾಂತಿ ಮತ್ತು ಪರಿಶುದ್ಧತೆ ಇರುತ್ತೆ. ಆದ್ರಿಂದ ಈ ಕನಸನ್ನ ನೋಡುವಂಥವರು ಆಧ್ಯಾತ್ಮಿಕತೆಯ ಬಗ್ಗೆ ಸರಿಯಾದ ಮನೋಭಾವವನ್ನ ಹೊಂದಿರ್ತಾರೆ ಅಂತಾನೆ ಹೇಳಬಹುದು.
ಸಂಪತ್ತಿನ ಅಧಿದೇವತೆ ಅಂದ್ರೆ ಲಕ್ಷ್ಮಿ. ಒಂದು ವೇಳೆ ನಿಮ್ಮ ಕನಸಿನಲ್ಲಿ ಲಕ್ಷ್ಮಿ ಕಾಣಿಸಿಕೊಂಡ್ರೆ ಸಮೃದ್ಧಿ ಮತ್ತು ಆರ್ಥಿಕ ಲಾಭದೊಂದಿಗೆ ಆಶೀರ್ವದಿಸುತ್ತಾಳೆ ಅಂತಾನೆ ಅರ್ಥೈಸಿಕೊಳ್ಳಬಹುದು. ಅದೇ ರೀತಿ ಹಣಕಾಸಿನ ಅವಕಾಶಗಳು ಒದಗಿ ಬರಲಿದೆ ಅನ್ನೋದು ಗೊತ್ತಾಗುತ್ತೆ. ಇದರ ಜೊತೆ ಮತ್ತೊಂದು ಕನಸು ಯಾವುದಪ್ಪ ಅಂದ್ರೆ, ನಿಮ್ಮ ಕನಸಿನಲ್ಲಿ ಪಾಳು ಬಿದ್ದ ದೇಗುಲ ಕಾಣ್ತು ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಪ್ರತ್ಯೇಕತೆಯನ್ನ ಅನುಭವಿಸ್ತಿದ್ದೀರಿ ಎಂದರ್ಥ. ಇಂಥ ದೇವಾಲಯ ನಿರ್ಜನವಾದ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ತುಂಬಿರುವ ಸ್ಥಳವಾಗಿರುತ್ತೆ. ಈ ಕನಸು ನಿಮ್ಮ ಜೀವನದಲ್ಲಿ ಕೆಲವು ವಿಪತ್ತುಗಳು ಬರಲಿವೆ, ಪ್ರೀತಿಪಾತ್ರರು ನಿಮ್ಮನ್ನ ಬಿಟ್ಟು ಹೋಗಬಹುದು ಅನ್ನೋದ್ರ ಮುನ್ಸೂಚನೆ ಆಗಿದೆ. ನೀವು ನಿಮ್ಮ ಕನಸಿನಲ್ಲಿ ಈ ರೀತಿಯಾಗಿ ದೇವರನ್ನ ನೋಡಿದ್ರೆ ಅದು ನಿಮ್ಮ ಮುಂದಿನ ಜೀವನದಲ್ಲಿ ಏನಾಗುತ್ತೆ ಅನ್ನೋದರ ಸೂಚನೆಯನ್ನ ಕೊಡುತ್ತೆ. ದೇವರು ಕನಸಿನಲ್ಲಿ ಕಾಣಿಸಿಕೊಳ್ಳುವಂಥದ್ದು ಕೆಲವೊಮ್ಮೆ ಶುಭ ಸೂಚನೆಯನ್ನ ನೀಡಿದ್ರೆ ಇನ್ನು ಕೆಲವೊಮ್ಮೆ ಅಶುಭ ಸೂಚನೆಯನ್ನ ನೀಡುತ್ತೆ. ಎಲ್ಲವೂ ಆ ದೇವರ ಇಚ್ಛೆ ಅಷ್ಟೇ. ಇದು ಇವತ್ತಿನ ವಿಶೇಷ ಸ್ಟೋರಿ. ಮುಂದೆ ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.